ಮುಂಡೂರು ಗ್ರಾಮದ ಕಲ್ಲಾಮದಲ್ಲಿ ಪರಿಶಿಷ್ಟ ಪಂಗಡದ 12 ಮನೆಗಳಿಗೆ ಮತ್ತು ಇತರೆ 4 ಮನೆಗಳಿಗೆ ರಸ್ತೆ ನಿರ್ಮಾಣ ಮಾಡಿಕೊಡುವಂತೆ ರಾಜಕೀಯ ನೇತಾರರು, ಶಾಸಕರು, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ನೀಡಲಾಗಿದ್ದು ಯಾವುದೇ ಸ್ಪಂದನೆ ಇಲ್ಲ. ಹಾಗಾಗಿ ಫೆಬ್ರವರಿ 25ಕ್ಕೆ ಪ್ರತಿಭಟನೆ ನಡೆಸಿ ಫೆಬ್ರವರಿ 30ರೊಳಗೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯಿಂದ ರಸ್ತೆ ನಿರ್ಮಾಣ ಮಾಡಿಕೊಡಲಾಗುವುದು ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ಕರ್ನಾಟಕ ಇದರ ರಾಜ್ಯಾಧ್ಯಕ್ಷ ಗಿರಿಧರ ನಾಯಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಲ್ಲಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿದ 12 ಮನೆಗಳು ಮತ್ತು ಇತರೆ 4 ಮನೆಗಳಿಗೆ ಕರೆಮನೆ ಕಟ್ಟೆಯಿಂದ 300 ಮೀಟರ್ ಸಂಪರ್ಕ ರಸ್ತೆ ಬೇಕಾಗಿದೆ. ಅಲ್ಲಿ ಕಾಲುದಾರಿ ಊರ್ಜಿತದಲ್ಲಿದೆ, ಆದರೆ ಸಮರ್ಪಕ ರಸ್ತೆ ಇಲ್ಲ. ಅನಾರೋಗ್ಯ ಪೀಡಿತರು ತುರ್ತು ಸಂದರ್ಭ ಹೋಗಲು ವಾಹನದ ಹೋಗಲು ಕೂಡ ಸಾಧ್ಯ ಇಲ್ಲ. ಆ ಭಾಗ ಭೂಮಸೂದೆ ಕಾಯ್ದೆಯಲ್ಲಿ ಜಾಗ ಪಡೆದವರಿಬ್ಬರು ರಸ್ತೆಗಾಗಿ ಜಾಗ ಬಿಟ್ಟು ಕೊಡ್ತಾ ಇಲ್ಲ. ಕಾನೂನು ಪ್ರಕಾರ ಭೂಮಸೂದೆ ಜಾಗದಲ್ಲಿ ನೀರು, ರಸ್ತೆ, ಮೂಲಭೂತ ಸೌಕರ್ಯಕ್ಕೆ ಅವಕಾಶ ನೀಡಬೇಕು ಎಂದಿದೆ. ಈ ಕುರಿತು ಅನೇಕ ಬಾರಿ ಸಹಾಯಕ ಕಮಿಷನರ್, ಜಿಲ್ಲಾಧಿಕಾರಿ ಮತ್ತು ರಾಜಕೀಯ ನಾಯಕರು, ಜನಪ್ರತಿನಿಧಿಗಳಿಗೆ ಮನವಿಯನ್ನು ನೀಡಲಾಗಿದೆ, ಸ್ಪಂದನೆ ಇಲ್ಲ. ಹಾಗಾಗಿ ಫೆಬ್ರವರಿ 25ರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದೇವೆ. ಬಳಿಕ ಫೆಬ್ರವರಿ 30ರೊಳಗೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ರಸ್ತೆ ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಅಹಿತಕರ ಘಟನೆ ನಡೆದಲ್ಲಿ ರಾಜಕೀಯ ನಾಯಕರು, ಅಧಿಕಾರಿಗಳು ಹೊಣೆಯಾಗಲಿದ್ದಾರೆ ಎಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕೊರಗಪ್ಪ ನಾಯಕ ಕಲ್ಲಮ್ಮ, ಜಗದೀಶ್, ಜಯಶ್ರೀ, ಲಕ್ಷ್ಮಿ ಉಪಸ್ಥಿತರಿದ್ದರು.
ನಾವು ಅದನ್ನ 21 ಜನವರಿ 21ಕ್ಕೆ DC ಅವರಿಗೆ ಮುಖತವಾಗಿ ಮಾತಾಡಿದ್ದೇವೆ. AC ಮೇಡಮ್ಗೆ ಸಹ ನಾವು 21 ತಾರೀಕಿಗೆ ಸಂಜೆ 4 ಗಂಟೆಗೆ ಅವರ ಹತ್ರ ಸಹ ಮಾತಾಡಿದ್ದೇವೆ. ಯಾರ ಹತ್ರ ಮಾತಾಡಿದ್ರು ಅವರು ಏನಂತಾರೆ, ವಿಲೇಜ್ ಅಕೌಂಟ್ RIಗೆ ನಾನು ಫೋನ್ ಮಾಡಿದ್ದೇನೆ, 4 ದಿವಸದಲ್ಲಿ ವರದಿ ಕೊಡ್ತಾರೆ ಅಂತೇಳಿ. ಈ 21 ತಾರೀಕಿಗೆ ಒಂದು ತಿಂಗಳಾಗ್ತದೆ. ಆದರೆ ನಾವು ಯಾರ ಹತ್ರದಿಂದ ಹೋಗಬೇಕು? ಈ ಬಡವರು ಯಾರ ಹತ್ರ ಹೋಗ್ಬೇಕು ಇಲ್ಲಿ? ಆದರೆ ಒಂದು ಮೂಲ ಸೌಕರ್ಯ ಇಲ್ಲದು ಇದು ಮನೆ ತೆರಿಗೆ ವರ್ಷ ಪೂರ್ತಿ ಕಟ್ತಾ ಇದ್ದಾರೆ. ಹಾಗಾದರೆ ಒಂದು ಈ ಮೂಲ ಸೌಕರ್ಯಕ್ಕೆ ಯಾರು ಒತ್ತು ಕೊಡದಿದ್ದರೆ ನಾವೇನು ಮಾಡೋದು ಇಲ್ಲಿ? ಅದಕ್ಕೆ ಅವರು ಅಂಬೇಡ್ಕರ್ ತತ್ವ ರಕ್ಷಣೆ ವೇದಿಕೆಯ ಸಂಘಟನೆ ನಮ್ಮ ಬಂದಿದ್ದಾರೆ. ಅವರು ಒಂದು 10 12 ಮನೆ ಪರಿಶಿಷ್ಟ ಪಂಗಡದುಂಟು, 4 ಮನೆ ಇತರರುಂಟು. ನಮಗೆ ಯಾವುದೇ ನಮ್ಮ ತತ್ವಕ್ಕೆ ಯಾವುದೇ ಜಾತಿ ಭೇದ ಇಲ್ಲ. ಯಾರಿಗೆ ಮೂಲ ಸೌಕರ್ಯ ಇಲ್ಲ ನಾವು ಖಂಡಿತವಾಗಿ ನೆರವೇರಿಸಿಕೊಡ್ತೇವೆ. ಮಾರ್ಚ್ 30ರೊಳಗೆ ಖಂಡಿತವಾಗಿ ನಾನು ಖಂಡಿತವಾಗಿ ಅಲ್ಲಿ ರಸ್ತೆ ಮಾಡಿಯೇ ಮಾಡ್ತೇನೆ. ಏನೇ ಐದಾರು ಘಟನೆ ಆದರೂ ಅಧಿಕಾರಿಗಳ ಹೊಣೆ, ರಾಜಕೀಯದವರ ಹೊಣೆ, ಅವ್ರಿಗೆ ಏನಂತೇಳಿ ಗೊತ್ತಾಗಬೇಕು. ಇನ್ನು ಮುಂದೆ ಕೋರ್ಟ್ ಕೇಸ್ ಆಗ್ತಾ ಇದೆ. ಇಷ್ಟರೊಳಗೆ ಇಷ್ಟು ನಾವೆಲ್ಲ ರಸ್ತೆ ಮಾಡಿದ್ದೇವೆ, ಎಷ್ಟೋ ಕೇಸ್ ಆಗಿದೆ, ಅದು ತೊಂದರೆ. ನಾನು ತಿಂಗಳು ತಿಂಗಳು ಅಳಿತಾ ಇದ್ದೇನೆ. ಆದರೂ ಬಡವರ ಒಂದು ಶಾಪ ಈ ಮಹಾಲಿಂಗೇಶ್ವರ ಮಣ್ಣಲ್ಲಿ ಹೀಗೆಲ್ಲ ಮಾಡೋದಿದ್ದರೆ ಯಾವುದು 3-6 ವರ್ಷದಿಂದ ಯಾವುದೂ ರಾಜಕೀಯದವರು ನಿದ್ದೆ ಬಿಡುವುದಿಲ್ಲ ಅಂತೇಳಿ ನನಗೊಂದು ಶೋಚನೀಯ ವಿಷಯ ಆಗಿದೆ. ಮತ್ತೇನೇ ನಾವು ಹೇಳುವುದಿಲ್ಲ. ಒಂದು ಹೊತ್ತು ಊಟ ಇಲ್ಲದಿದ್ದರೆ ಆಗುದು ಸ್ವಾಮಿ, ರಸ್ತೆ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಒಂದು ಹೊತ್ತು ಊಟ ಇಲ್ಲದಿದ್ದರೂ ಪರವಾಗಿಲ್ಲ, ರಸ್ತೆ ಕೊಡಿ. ಈಗ ಒಬ್ಬರು ಒಂದು 5 ಕೆಜಿ ಹೋದರೆ ತಲೆಯಲ್ಲಿ ಹೊತ್ತುಕೊಂಡು ಈಗ ಭಾರಿ ಕಷ್ಟ. ಮಳೆಗಾಲದಲ್ಲಿ ಅಲ್ಲೊಂದು ಕೆರೆ ಉಂಟು, ಆ ಕೆರೆಗೆ ಎಷ್ಟೋ ಜನ ಬಿದ್ದಿದ್ದಾರೆ. ಬೇಕಾದ್ರೆ ಅಲ್ಲಿ ಆ ಊರಿನ ಜನಗಳು ಇದ್ದಾರೆ, ನಮ್ಮ ಮೆಂಬರ್ಗಳಿದ್ದಾರೆ, ಅವರ ಹತ್ರ ಬೇಕಾದ್ರೆ ಕೇಳಿ.
ಬೇರೆ ಏನಿಲ್ಲ, ನಾವು ಮಾರ್ಚ್ 25ರ ಒಳಗೆ ನಾವು ಪ್ರತಿಭಟನೆ ಇಟ್ಟಿದ್ದೇವೆ. 30ರೊಳಗೆ ರಸ್ತೆ ಖಂಡಿತ ನಾನು ಮಾಡಿಯೇ ಮಾಡ್ತೇನೆ. ಯಾವುದೇ ಐತಾರ ಘಟನೆ ನಾನು ಅದಕ್ಕೆ ಹೆದರುವುದಿಲ್ಲ, ನಾನು ಜಗ್ಗುವ ವ್ಯಕ್ತಿಯೂ ಅಲ್ಲ. ಏನೇ ಇರಲಿ, ನಾನು ಯಾವುದೇ ಅನ್ಯಾಯಕ್ಕೆ ನಮ್ಮ ಸಂಘಟನೆ ಹೋಗಲಿಲ್ಲ. ಯಾವುದೇ ಮೂಲಸೌಕರ್ಯ ಯಾರಿಲ್ಲ. ಎಷ್ಟೋ ಜನರ ಹತ್ರ ಸರ್ಕಾರಿ ಭೂಮಿ ಉಂಟು, 40 ಎಕರೆ 50 ಎಕರೆ, ಅದನ್ನು ಒತ್ತುವರಿ ಮಾಡಲಿಕ್ಕೆ ಆಗುದಿಲ್ಲ. ಮೊನ್ನೆ DC ಅವರ ಹತ್ರ ನಾನೊಂದು BC road ಹತ್ರ ನಾನು ಮಾತಾಡುವಾಗ ಅವರು ಏನಂತ ಹೇಳಿರುವುದು, ನಾನು ಎಲ್ಲರಿಗೆ ದಾರಿ ಮಾಡಲಿಕ್ಕೆ ಕೊಡ್ಲಿಕ್ಕೆ ಆಗುದು, ಎಲ್ಲರಿಗೆ ಸರ್ಕಾರಿ ಜಾಗದಲ್ಲಿ ದಾರಿ ಮಾಡಲಿಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ. ಇದೇ DC ಅವರು ನನ್ನ ಹತ್ರ ಹೇಳಿದ್ರು, ಅದು ಮುಖತವಾಗಿ ಹೇಳಿದ್ದಾರೆ. ಆದರೆ ಅವರಿಗೆ ರಸ್ತೆ ಇದೆ, ಅವರ ಮನೆಗೆ ಹೋಗ್ಲಿಕ್ಕೆ ರಸ್ತೆ ಇದೆ, ಅವರ ರಿಲೇಶನ್ಶಿಪ್ಗೆ ಅವರಿಗೆ ಮತ್ತೆ ರಸ್ತೆ ಇದೆ. ಆದರೆ ಬಡವರ ಕೂಗು ಯಾರು ಇಷ್ಟರವರೆಗೆ ಇಷ್ಟು ವರ್ಷ ಯಾರು ಕೇಳುವರು? 106 ವರ್ಷದಿಂದ ಇವರನ್ನು ಯಾರು ಕೇಳುವರಿಲ್ಲ. ಅಂದ್ರೆ ಒಂದು 12 ಮನೆ ಅಂದ್ರೆ ಎಷ್ಟು ಇದೆ ಅಂತೆ, ಅದರಲ್ಲೆಲ್ಲ ಅವರ ಸಿಗ್ನೇಚರ್ ಆಗಿದೆ. ಯಾರೆಲ್ಲ ಓಟು ಹಾಕ್ತಾ ಇದ್ದಾರೆ ಅವರದ್ದೆಲ್ಲ ಸಿಗ್ನೇಚರ್ ಉಂಟು, ಎಲ್ಲ ಕಾಪಿ ಉಂಟು. ಯಾಕಂದ್ರೆ ಇಂಥದ್ದು ಶೋಚನೀಯ ವಿಷಯ ನಮ್ಮ ಕರ್ನಾಟಕದಲ್ಲಿ ಯಾವಾಗ ಆಗುದು, ಯಾವಾಗ ಅಚ್ಚೆ ದಿನ ಆಗುದು, ಯಾವಾಗ ಅಂದಿಲ್ಲ ನಮಗಂತೂ ಗೊತ್ತಾಗುದಿಲ್ಲ. ಯಾವುದೇ ರಾಜಕೀಯದವರು ಇನ್ನು ಮುಂದೆ ಪ್ರತಿಯೊಂದು ಗ್ರಾಮದಲ್ಲಿ ನಾನು ಖಂಡಿತ ಬಹಿಷ್ಕಾರ ಬ್ಯಾನರ್ ಹಾಕಿ ಹಾಕ್ತೇನೆ. ಯಾವುದೇ ಲೀಡರ್ಗಳಲ್ಲಿ, ಯಾವುದೇ ರಾಜಕೀಯದವರು ನಾನು ಹೆದರುವುದಿಲ್ಲ, ಯಾರಿಗೂ ನಾನು ಇದು ಮಾಡುವುದಿಲ್ಲ. ರಸ್ತೆ ಬಡವರಿಗೆ ಬಗ್ಗೆ ಮೂಲಸೌಕರ್ಯ ಖಂಡಿತ ಮಾಡಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಬಾಕಿ ಇದ್ದವರಿಗೆ ಆದರೂ ರಸ್ತೆ ಆಗಲೇಬೇಕು. ಇಲ್ಲದ್ರೆ ಖಂಡಿತವಾಗಿ ಮೂಲಸೌಕರ್ಯಕ್ಕೆ ಒತ್ತು ಕೊಡಲೇಬೇಕು. ಅದು ನಮಗೇನು ಗೊತ್ತಿಲ್ಲ, ಅಧಿಕಾರಿ ಆಗಲಿ ಯಾವುದೇ ರಾಜಕೀಯ, ನಾನು ಅದಕ್ಕೆ ಯಾವುದೇ ಪ್ರಶ್ನೆ ಕೇಳುವುದಿಲ್ಲ. ಬಡವರ ಕೂಗು ಕೇಳುವವರು ಯಾರಿದ್ದಾರೆ ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ಅದಕ್ಕೆ ನಿಮ್ಮ ಹತ್ರ ಒಂದು ಕಳಕಳಿಯಾಗಿ ಹೇಳ್ತೇನೆ, ಪತ್ರಕರ್ತರ ಮಾಧ್ಯಮದವರು ಇಷ್ಟಿದ್ದ ಕಾರಣ ಎಲ್ಲ ಪ್ರಸಾರವಾಗಿ ಅವರು ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ತುಕೊಳ್ಳುತ್ತಾರೆ. ಎಚ್ಚೆತ್ತುಕೊಳ್ಳದಿದ್ದರು ಯಾಕೆ ಗೊತ್ತ, ನಾವು ಮನವಿ ಕೊಟ್ಟರೆ ಎಲ್ಲಿಯಾದರೂ ಬಿಸಾಡಿ ಬಿಡ್ತಾರೆ. ಪತ್ರಕರ್ತರು ಮಾಧ್ಯಮದವರು ಎಲ್ಲ ಉಂಟಲ್ಲ, TV ಮಾಧ್ಯಮದವರೆಲ್ಲ, ಅವರಿಗೆ ಅಲ್ಲಿ ಗೊತ್ತಾದ್ರೂ ಸ್ವಲ್ಪ ಆದ್ರೂ ಆಲೋಚನೆ ಬರ್ತದೆ ಏನಂತೇಳಿ, 10 ಜನ ನೋಡ್ತಾರೆ ಅಂತೇಳಿ. ಆಗ ಅದಕ್ಕೆ ಹೋಗೊಟ್ಟಿದ್ದಾರೆ. ಮಾರ್ಚಲ್ಲಿ ಖಂಡಿತ 25 ತಾರೀಕು ಒಳಗೆ ನಾನು ಪ್ರತಿಭಟನೆ 30 ತಾರೀಕಿನೊಳಗೆ ರಸ್ತೆ ಮಾಡಿಯೇ ಮಾಡ್ತೇನೆ, ಸಿದ್ಧವೇ. ಅದು ಯಾರೇ ಇದ್ದರೆ ಅಧಿಕಾರಿಗಳ ಹೊಣೆ ಅಂತೇಳಿ ನಾನು ಹೇಳ್ತೇನೆ.
ಎಷ್ಟು ಮೀಟರ್ ಉಂಟು?
ಒಂದು ಕಡಿಮೆ ಎಷ್ಟು, ಒಂದು 300 ಮೀಟ್ರ, 300.
ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಮಾಡುವ ರಸ್ತೆ?
ಎಲ್ಲಿಂದ ಎಲ್ಲಿಗೆ ಅಂತ?
ಕನೆಕ್ಟ್ ಎಲ್ಲಿ ಆಗ್ತದೆ?
ಉಲ್ತೋಡಿ ಉಂಟಾ?
ನಿಗಲ ನೆರಿಮೊಗರು ಉಂಟತ್ತ?
ಇದು ಕರಮನೆಕಟ್ಟೆಯಿಂದ ಹೋಗುವಂತ ದಾರಿ.
ಕರಮನೆ ಕಟ್ಟೆಯಿಂದ ಯಾವುದು ರೋಡ್ ಇದೆ?
ಕರಮನೆಕಟ್ಟೆಯಿಂದ
ಕರಮನೆ ಕಟ್ಟೆಯಲ್ಲಿಗೆ ರೋಡ್ ಉಂಟಾ?
ಅಲ್ಲಿವರೆಗೆ ರೋಡ್ ಉಂಟು.
ರೋಡ್.
ಯಾವುದು, ಡಾಮರ್ ರೋಡ್?
ಹೌದು.
ರೈಲ್ವೆ ಬ್ರಿಡ್ಜ್ ಉಂಟು.
ಅಲ್ಲ, ಅದು ಡಾಮರ್ ರೋಡ್ ಇಲ್ಲ, ಕಚ್ಚಾ ರೋಡ್ ಉಂಟು. ಸ್ವಲ್ಪ ಅದು ಕಾಂಕ್ರೀಟ್ ಆಗಿದೆ.
ರೋಡ್ ಆಗಿದೆ.
ಒಂದು 100 ಮೀಟರ್ 200 ಮೀಟರ್ ಆಗಿದೆ. ಎಲ್ಲಿ ಅದು ಆ ರೈಲ್ವೆ ಕ್ರಾಸ್ ಉಂಟಲ್ಲ, ಅಲ್ಲಿಂದ ಮಾಲಿಂಗೇಶ್ವರ ಕಟ್ಟೆ ಉಂಟು, ಅಲ್ಲಿಂದ ನೆರೆಮೊಗರು, ಆ ನೆರೆಮೊಗರು ಆ ಮಾಲಿಂಗೇಶ್ವರ ಕಟ್ಟದಿಂದ ಸ್ಟ್ರೈಟ್ ಅವರಿಗೆ ಹೋಗಬೇಕು ಅಲ್ಲಿಂದ.
300 ಮೀಟರ್?
ಹೌದೌದು.
ಅಲ್ಲಿಂದ ಅವರಿಗೆ ಶೋಚನೀಯ ವಿಷಯ ಅಂದ್ರೆ 12 ಮನೆಗಳು ಬಾಕಿ ಇತರ 4 ಮನೆ. ಅಲ್ಲಿ ಒಂದು ಹತ್ತಿರ ಕೆರೆ ಉಂಟು, ಎಷ್ಟೋ ಜನ ರಾತ್ರಿ ಅಲ್ಲಲ್ಲ, ಕೆರೆ ಉಂಟು.
ಈಗ ಕೆರೆ ಮುಚ್ಚಬೇಕು ಅಂತ ಹೇಳೋದು ಅಲ್ಲ, ಈಗ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಕೆರೆಗೆ ಬೀಳುವವರನ್ನು ತಪ್ಪಿಸ್ಲಿಕ್ಕೆ ಆಗ್ತದ?
ಅಲ್ಲಲ್ಲ, ಒಂದು ಸಂಗತಿ, ಕೆರೆ ಏನು ಉಪಯೋಗಕ್ಕಿಲ್ಲ ನಮಗೆ. ಕೆರೆಯಿಂದ ಬೇರೆ ಬಿಟ್ಟೆ ದಾರಿ ಉಂಟು, ಅಲ್ಲಿಂದ ಹೊಳೆ ಬದಿ ಉಂಟು, ಹೊಳೆ ಬದಿಯಲ್ಲಿ ದಾರಿ ಉಂಟು.
ಈಗ ಫೋಟೋ ಅಲ್ಲ, ಇದರಲ್ಲಿ
ಸರಕಾರಿಯಾ?
ಅಲ್ಲಲ್ಲ, ಅದು ಯಾಕೆ ಗೊತ್ತಲ್ಲ, ನಮ್ಮವರದೇ ಪರಿಶಿಷ್ಟ ಪಂಗಡದವರದ್ದೇ 2 ಮನೆ ಜಾಗ, ಒಂದು ಮನೆಯವರು ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಒಂದು ಅಲ್ಲಿ ಶೋಚನೀಯ ವಿಷಯ ಅಂದ್ರೆ ನೋಡಿ, ಒಳ್ಳೆ ವಿಷಯ ಅಂದ್ರೆ ಕ್ರಿಶ್ಚಿಯನ್ ವ್ಯಕ್ತಿಯವರು ಒಂದು ಕಡಿಮೆಯಲ್ಲಿ ಒಂದು 60 ಮೀಟರ್ ಬಿಟ್ಟಿದ್ದಾರೆ ಅವರು ರಸ್ತೆ. ಅದು ಸಹ ನೋಡಿ, 2 ಸಾಲು ಒಂದು ಅಡಿಕೆ ಮರ ತೆಗೆದು ಅವರಿಗೆ ಒಳ್ಳೆ ಇದು ಮಾಡಿದೆ ನಾನು. ಹಾಗೆ ನಾನು ಮೊನ್ನೆ ಅವರ ಹತ್ರ ಮಾತಾಡುವಾಗ ಬಿಡಲಿಲ್ಲ, ಪರಿಶಿಷ್ಟ ಪಂಗಡದವರೇ 2 ಜನ ಬಿಡಲಿಲ್ಲ, ಅವರು ಬಿಡುವುದಿಲ್ಲ ಅಂತ
ಅದು ಯಾರು ಬಿಡ್ಲಿಲ್ಲ ಯಾರು ಮತ್ತೆ?
ಇದರಲ್ಲಿ ಫೋಟೋ ಉಂಟಲ್ಲ, ಇದರಲ್ಲಿ ಫೋಟೋ ಉಂಟಲ್ಲ, ಅದೆಂತ ತೋಡ ಅಲ್ಲ, ಈ ಸೈಡ್ ತೋಡು ಇರುದಲ್ಲ.
ಹೇಳಿ. ಅದು ಯಾಕೆ ಬಿದ್ದದ್ದು ಮೊನ್ನೆ?
ಈ ಸೈಡ್
ಈ ಸೈಡ್ ತೋಡಿ ಇರುದು, ತೋಡಿ ಇರುದು,
ತೋಡು ಬದಿಯಲ್ಲಿ ಹೋಗುದು.
ನದಿ ಪರಂಬೋಕಾಗಿರ್ಬೋದು.
ಆ ತೋಡಿ ಬದಿ ಏನು?
ಪರಂಬೋಕು ನದಿ ಪರಂಬೋಕ.
ಹೌದು, ನದಿ ಪರಮುಖ ಸ್ವಾಮಿ, 10 ಮೀಟರ್ ಪರಮುಖ ಇದೆ, ಆದರೂ ಬಿಡುವುದಿಲ್ಲ. ನಮ್ದೊಂದು ಪಟ್ಟ ಜಾಗ ಪಟ್ಟ. ಆದ್ರೂ ಒಂದು ಸಂಗತಿ ಸರ್, ಇದೇ ನಾನು ಸಿವಿಲ್ ಕೋರ್ಟ್ ವ್ಯಾಜ್ಯದ ನಾನು ಮಾಹಿತಿ ಹಾಕಲು ತೆಗೆದಿದ್ದೇನೆ. ಇದರಲ್ಲಿ ನೋಡಿ ಕ್ಲೀನ್ ಆಗಿ ಉಂಟು ಏನಂತೇಳಿ ನಾನು ಅದೇ ನಿಮಗೆ ಕಾಪಿ ನಾನು ಕೊಡ್ಲಿಕ್ಕೆ ನಾನು ತೋರಿಸಲಿಕ್ಕೆ ಅಂತೇಳಿ ನೋಡಿ ಇದರಲ್ಲಿ ಉಂಟು. ನೀರು ದಾರಿ, ಮನೆಗೆ ಹೋಗುವ ದಾರಿ, ಎತ್ತಿನ ಗಾಡಿ ಹೋಗ್ಲಿಕ್ಕೆ ಮುಂಚೆ ಎತ್ತಿನ ಗಾಡಿ ಇತ್ತದು. ಇದು 106 ವರ್ಷದಿಂದ, ಈಗ ಎತ್ತಿನ ಗಾಡಿ ಯಾರು ನೋಡುವವರಿಲ್ಲ, ಈಗಿನ ಮಕ್ಕಳಿಲ್ಲ. ಆದ್ರೆ 106 ವರ್ಷದಿಂದ ಒಕ್ಕಲು ಮಸೂದಲ್ಲಿ ಅವರಿಗೆ ಸಹ ಧರ್ಮಕ್ಕೆ ಸಿಕ್ಕಿದ ಜಾಗ, ಯಾರದೋ ಜಾಗ ಸಿಕ್ಕಿದ್ದು, ಏನು ಇವರು ದುಡ್ಡು ಕೊಟ್ಟು ತಗೊಂಡದಲ್ಲ. ಹಾಗಾದ್ರೆ ಯಾಕೆ ಗೊತ್ತುಂಟ, ಡಿಕ್ಲೇಷನ್ ಭೂಮಿ ಯಾಕೆ ಊಳು ಒಡೆ ಅಂತೇಳಿ ಆ ಟೈಮಲ್ಲಿ ಭಾರತ ದೇಶದಲ್ಲಿ ಕಾನೂನು ಬಂತು, ಆಗ ಆ ಟೈಮಲ್ಲಿ ಸಿಕ್ಕಿತು. ಇಲ್ಲದ್ರೆ ಖಂಡಿತ ಹಾಗಾದರೆ ಅಂಥದ್ದು ಒಬ್ಬೊಬ್ಬರ ಹೋಗುದು ಒಂದು 1.5 ಸೆಂಟ್ 2 ಸೆಂಟ್ ಇಬ್ಬರು ಪಾರ್ಟಿಗೆ ಹೋಗುದು, ಅವರು ಬಿಡುವುದಿಲ್ಲ ಅಂತ ಹೇಳುದು. ಅದು ಏನು ರಾಜ್ಯಕ್ಕೆ ಒತ್ತಡ, ಯಾವ ಪ್ರೆಷರಿಂದ ಅಂತೇಳಿ ನಮಗೆ ಸತ್ಯ ಆಗುದು. ಅದೇನ ಏನು ಬೇಕಾದ್ರೂ ಮಲಿಂಗೇಶ್ವರ ದೇವರೇ ನೋಡಬೇಕಲ್ಲದೆ. ಮತ್ತೆ ಅವರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಮೊನ್ನೆ SP ಅವರ ಹತ್ರ ನಾನು ಹೇಳಿದ್ದೇನೆ, ಅವರನ್ನು ಕರೆದೊಮ್ಮೆ ಮಾತಾಡಿದ್ದಾರೆ ಅಂತೇಳಿ. ಅವರು ಏನಂತ ಇಷ್ಟರವರೆಗೆ ಏನಿರಲಿಲ್ಲ, ಏನೋ ಒಂದು 22ಕ್ಕೆ ಏನೋ ಬರುವವರು ಆತಿಥ್ಯವರು ಏನೋ ಮೀಟಿಂಗ್ ಉಂಟು, ಆ ಟೈಮಿಗೆ ಏನೋ ಕರೀತಾರೆ.
ಈಗ ಅವರಿಬ್ಬರು ಬಿಟ್ರೆ ನಿಮಗೆ ದಾರಿ ಆಗ್ತದೆ.
ಅವರಿಗೆ ಬಿಟ್ಟರೆ ಆಗ್ತದೆ. ಅವರು ಕ್ರಿಶ್ಚಿಯನ್ ಅವರು ಬಿಟ್ಟಿದ್ದಾರೆ.
ಹೆಸರೆಂತ ಕ್ರಿಶ್ಚಿಯನ್ ಅವ್ರದ್ದು?
ಅವರ ಹೆಸರು ಹೇಗೆ? ಕ್ರಿಶ್ಚಿಯನ್ ಅವರು
ಕ್ರಿಸ್ತ ಡಿಸೋಜ.
ಕ್ರಿಸ್ತ ಡಿಸೋಜ.
ಕ್ರಿಸ್ತು ಡಿಸೋಜ.
ಹಾಂ.